ವಿವೇಕ್,
ಏ ಚಿನ್ನು, ಹೊರಡೋಣ.
ಖಂಡಿತ ಲಗೇಜ್ ತಗೊಂಡ್ ಬಂದ್ಬಿಡ್ತೀನಿ.
ಕಾಲೆಲ್ಲ ಇತ್ತು, ಕಾಲೇ ಯಾಕೆ ಹಾಕ್ಬೇಕು? ಕೈ ಐತಲ್ಲ, ಕೈ ಯಾರು ಹಾಕ್ತೀವಿ, ಕಾಲಾರು ಹಾಕ್ತೀವಿ. ಯಾವ ನನ್ನ ಮಗ ಕೇಳ್ತಾನೆ, ನನ್ನ ಕಾಸು, ನನ್ನ ಕೈ, ನನ್ನ ಚಪ್ಪಲಿ. ಇಲ್ಲೊಂದು ಕಂಬ ಐತಲ್ಲ, ಎಲ್ಲೋಯ್ತು? ಇಲ್ಲೈತೆ ಕಂಬ. ಕಂಬ ಇದನ್ ಕಂಬ ಮುಂದಕ್ಕೆ ಹೋಯ್ತಾ ಇದೆ. ನನ್ನ ಮನೆ, ನನ್ನ ಮೀನ. ಇದನ್ ಜರ್ಕೊಡಿತೈತೆ.
ನೀವು ನಾಳೆ ಹೋಗ್ಬೋದಲ್ಲ, ಅವಳ ತಂದೆನೂ ಬಂದಿರ್ತಾರೆ.
ಪರವಾಗಿಲ್ಲ ಬಿಡಿ, ನಾವು ನಾಳೆನೂ ಬರ್ತೀವಿ.
ಹೋಗೋಣ್ವಾ?
ಯಾ ನಡಿ.
ಹೋಗ್ ಬರ್ತೀನಿ ಅಂತಲೂ ಹೇಳ್ದೆ ಹೋಗ್ಬಿಟ್ಲಲ್ಲ.
ಹೋಗ್ಲಿ ಬಿಡು ಮಮ್ಮಿ, ಅವಳಿಗೀಗ ಎಲ್ರಿಗಿಂತ ವಿವೇಕೆ ಇಂಪಾರ್ಟೆಂಟ್. ಸಂತೋಷವಾಗಿರ್ಲಿ.
Hello everybody.
ಇವನ್ಗೇನಾಯ್ತು?
ಯಾರು ನಮ್ಮನೆ? ಸರಿ.
ಏಯ್, ಏನಾಯ್ತು ನಿಂಗೆ? ಏನೋ ಇದು ಗಬ್ಬು ವಾಸನೆ?
ವಿಸ್ಕಿ ಸೋಡ ಸ್ವಲ್ಪ ಐಸ್ ಜೊತೆಲಿ ಟ್ರೈ ಮಾಡ್ತೀಯಾ? ಹೆಂಗಿರುತ್ತೆ ಗೊತ್ತಾ? ಸ್ವರ್ಗ, ಸ್ವರ್ಗದಲ್ಲಿದ್ದಂಗೆ ಇರುತ್ತೆ. ಎಷ್ಟ್ ಮಾಡಬೇಕು?
ಏಯ್, ನೀನು ವಿಸ್ಕಿ ಕುಡ್ದ್ಯಾ?
ಹೌದೇ ನೋಡೆ, ನಿನ್ ಮೇಲೆ ನಿನ್ನ ಡಬ್ಬ, ಮೊಸರನ್ನ, ರಸಮ್ಮು ಇದೆಲ್ಲದಕ್ಕೂ ರಜಾ.
Mummy, just get out of my house. ತೊಲಗು, ಗೋ.
ಸಮಾಧಾನ ಮಾಡ್ಕೋ ಮಾವ, ನೀನ್ ಮೊದಲು ಒಳಗೋಗಿ ಸ್ನಾನ ಮಾಡು.
ಮೀನಾ ಇಲ್ಲ ಚಿನ್ನ, ಡಾಕ್ಟ್ರು ನನ್ನ ಮೀಟರ್ನ ಚೆಕ್ ಮಾಡ್ಲಿಲ್ಲ ನೋಡ. ಈಗ ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಸತ್ಯನೇ ಹೇಳ್ಬೇಕು. ಸತ್ಯ ಬಿಟ್ಟು ಬೇರೆ ಏನಾದ್ರು ಹೇಳಿದ್ರೆ ತಾಂಡವ ತಾಂಡವ ಆಡ್ಬಿಡ್ತೀನಿ ಇಲ್ಲಿ.
ಈಗಾಗ್ಲೇ ಆಡ್ತಿದ್ಯಲ್ಲ.
ಇದು ಬರೀ ಆರ್ಡಿನರಿ ತಾಂಡವ. ಇವಳೇನಾದ್ರೂ ಸತ್ಯ ಹೇಳಲಿಲ್ಲ ಅಂದ್ರೆ ರುದ್ರ ರುದ್ರ ತಾಂಡವ ಆಡ್ಬಿಡ್ತೀನಿ.
ಅದೇನ್ ಕೇಳ್ ಸಾಯಿ.
ನೀನು ನನ್ನ ಮೀನ ಬಸ್ರಿನಾ? ಬಸ್ರಿನಾ ಅಂದೆ ತಪ್ಪ.
ನನ್ನ ಬಸ್ರಿನ ಅಂತ ಕೇಳ್ತೀಯ?
ಇದು ರುದ್ರ ತಾಂಡವ.
ಈಗ ನಾನು ನಿನಗೇನ್ ಕೇಳಿದೆ ಚಿನ್ನ?
ನೀವೆಲ್ಲ ಸಮಾಧಾನವಾಗಿರಿ, ನಾನ್ ಮಾತಾಡ್ತೀನಿ. ಏನ್ ಮಂಜು?
ಅದೇ ತುಳು ರಾಧಾಬಾಯಿ ಕಡಿದ್ಬಿಟ್ಟೆ ನೋಡು, ಯಾಕೆ ಇವರೆಲ್ಲರೂ ನನಗೆ ರೊಟ್ಟಿ ತಟ್ಟದಂಗೆ ತಟ್ಟತಾವ್ರೆ?
ಯಾಕೆ ಅಂದ್ರೆ ಅವ್ರಿಗೆಲ್ಲ ನಿನ್ ಮೇಲೆ ಪ್ರೀತಿ ಜಾಸ್ತಿ ಮಂಜು.
ಹೌದಾ? ಹಾಗಾದ್ರೆ ನೀನು ಒಂದ್ ಎರಡೆರಡು ತಟ್ಬಿಡು. ರಾಧಾಬಾಯಿ, ಈ ಮನೇಲಿ ನೀನೊಬ್ಳೇ ನನಗೆ ಸೆಟ್ ಆಗೋದು. ನನ್ನ ಮೇಲೆ ಆಲ್ರೆಡಿ ಆಣೆ ಮಾಡಿದ್ದೀನಿ ಅಂತ ತಿಳ್ಕೊಂಡು ಒಂದು ನಿಜ ಹೇಳು.
ಹೇಳು. ಏನು?
ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುಗೆ ನಿಜವಾದ ಅಪ್ಪ ಯಾರು ಅಂತ ಹೇಳಿ ಸಾಯಿ, ಹೇಳಿ ಸಾಯಿ ರಾಧಾಬಾಯಿ.
ಎಲ್ರ ಮುಂದೆ ಬೇಡ, ಅಡಿಗೆ ಮನೆಗ್ ಬಾ, ಹೇಳ್ತೀನಿ. ಹ್ಮ್
ಬಾಲ್ಕನಿಲಿ ಹೇಳ್ತಾಳಂತೆ.
ಹ್ಮ್ ಗಾಂಧಿ ಕ್ಲಾಸ್ ನಿಂಗೆ ಆಗಲ್ಲ.
ಬಾಲ್ಕನಿಲ್ಲ, ಹೊಟ್ಟೆ ಹುಷಾರು, ನಿಧಾನಕ್ಕೆ ನಡ್ಕೊಂಬ.
ಅಯ್ಯೋ ಅಯ್ಯೋ, ನಡಿಯಪ್ಪ, ನಡಿ ನಡಿ. ಏನೋಲೇ ನನ್ ಮಗನೇ, ಅಡ್ರೆಸ್ ಬೇಕೇನೋ? ಆ ಮಗು ಅಪ್ಪನ ಅಡ್ರೆಸ್ ಬೇಕಾ ನಿನ್ಗೆ? ಯಾಕೋಲೆ ಇದೆಲ್ಲ? ಬಾಯಿ ಮುಚ್ಕೊಂಡು ಇರ.
ಇದು ರುದ್ರ ತಾಂಡವ ಪಾರ್ಟ್ 2.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಮಾಳ್ವಿಕಾ,
ಏ ಬಾ ಪಂಕಜ, ಬಾ ಬಾ ಬಾ. ಏನು ತುಂಬಾ ಬೇಜಾರಾಗಿದ್ಯಾ? ಏನಾಯ್ತು?
ಮೂರ್ತಿ ವಾಪಸ್ ಬಂದ್ರ?
ಇನ್ನೂ ಬಂದಿಲ್ಲ, ಇನ್ನೇನ್ ಬರ್ಬೇಕು? ಏನಾದ್ರೂ ಎಮರ್ಜೆನ್ಸಿನಾ?
ನೆನ್ನೆ ರಾತ್ರಿ ನಾನು ಅವ್ರಿಗೆ ಫೋನ್ ಮಾಡಿದಾಗ ಯಾರೋ ಒಬ್ಳು ಹೆಂಗ್ಸು ಕಾಲ್ ಪಿಕ್ ಮಾಡಿದ್ಲು.
ಓ ಗಾಡ್, ಕಳ್ಳರು ಕಳ್ಳರು ಸಂತೆಗೆ ಹೋದಂಗಾಯ್ತು. ಇಬ್ರು ಸೇರಿ ಪ್ಲಾನ್ ಮಾಡಿದ್ದಾರೆ.
ಹಾ, ಏನ್ ಹೇಳ್ತಾ ಇದ್ಯಾ ನೀನು?
ಪಂಕಜ, ನಮ್ ಗಂಡೆಂದ್ರು ಸೈಕಲ್ ಗ್ಯಾಪ್ ನಲ್ಲಿ ಡಾನ್ಸ್ ಮಾಡ್ತಿದ್ದಾರೆ. ನೀನ್ ಮಾತಾಡಿದ ಹೆಂಗ್ಸು ಆ ವೀಣಾ.
ವೀಣಾ?
ಅದೇ ಆ ಟಿವಿ ಆಕ್ಟ್ರೆಸ್, ಕಣ್ಣಿರಲ್ಲ ಮೂಗಿರಲ್ಲ ಬಿಳಿ ಜಿರಳೆ. ನಿನ್ ಗಂಡನ್ಗೆ ಚೆನ್ನಾಗ್ ಗೊತ್ತು.
ಏನು?
ಹ್ಮ್,
ಏ ಏನು ಇಲ್ಲಿ ಪಂಕಜ?
ಅದ ಅವ ಕೇಳಾಕತನ, ನೀ ಯಾಕಿಲ್ಲ ಅಂತ.
ಹೌದ್ರಿ, ಇದೇ ಸರಿಯಾದ ಜಾಗ. ಮನೇಲಾದ್ರೆ ನಿಮ್ ಲಾಯರ್ ಬುದ್ಧಿನ ತೋರಿಸಿ ಬಚಾವಾಗ್ಬಿಡ್ತೀರಲ್ಲ.
ಬಚಾವು ಯಾರಿಂದ ಯಾರಿಗೆ? ನೀ ಯಾಕೆ ಹಿಂಗ್ ಸಿಟ್ಗೆದ್ದಿ?
ಆಹಾಹಾಹಾ, ಚೆನ್ನಾಗಿದೆ ಆಕ್ಟ್ರೆಸ್ ಸಹವಾಸ.
ಏನು
ಅವಳೆ ಆ ವೀಣಾ ನಿನ್ನೆ ರಾತ್ರಿ ನಿಮ್ ರೂಮ್ನಲ್ಲಿ ಇದ್ಲಲ್ಲ, ಅವಳಿಗೇನ್ರಿ ಕೆಲ್ಸ ಅಲ್ಲಿ?
ಅದೇನಂದ್ರೆ ಪಂಕಜ, ನಾನು
ಅವಳು ಅವಳ ಗಂಡನ್ನ ಕೇಳ್ತಿದ್ದಾಳೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು
ಹೌದ್ಲೇ ವಿಶ್ವ, ಅದು ಲಾಜಿಕ್ಲಿ ಹೇಳ್ಬೇಕಂದ್ರ ನಾನಾ ವಿವರಿಸಿ ಹೇಳ್ಬೇಕು. ನೋಡು ಡಿಯರ್.
ಡಿಯರು ಇಲ್ಲ ಬಿಯರು ಇಲ್ಲ, ಪಂಕಜ.
ಓಕೆ ಪಂಕಜ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ. ನಾವಿಬ್ರು ಆಸ್ಪತ್ರೆಗ ವೀಣಾನ ಭೇಟಿ ಮಾಡಿದ್ವಿ.
ಹೌದು, ನಾವು ಅವಳನ್ನ ಅಲ್ಲಿ ಭೇಟಿ ಮಾಡಿದ್ವಿ. ಪಾಪ ಅವಳಿಗೆ ಅಬಾರ್ಷನ್ ಆಯ್ತಂತೆ. ನಿನ್ಗೆ ನೆನಪಿದ್ಯಾ? ಅವಳು ಗರ್ಭಿಣಿ ಆಗಿದ್ದು ನಮ್ಮನೆಯಲ್ಲೇ. ಅಂದ್ರೆ ಅವಳು ಗರ್ಭಿಣಿ ಆಗಿದ್ದು ನಮ್ಮನೇಲಿ ಗೊತ್ತಾಗಿದ್ದು.
ಮೊದಲು ಮೂರ್ತಿಯವರು ಅದು ಏನ್ ಹೇಳ್ತಾರೋ ಹೇಳಿ ಮುಗಿಸ್ಲಿ, ನಿಮ್ ಬಗ್ಗೆ ಆಮೇಲೆ ವಿಚಾರಿಸ್ಕೊಳ್ತೀನಿ.
ಹೇಳಪ್ಪ, ನೀನೇ ಹೇಳಪ್ಪ.
ಅಬ್ಬಾ ನೋಡ್ರವ್ವ, ನೀವಿಬ್ರು ಅನಾವಶ್ಯವಾಗಿ ನನ್ನ ಮ್ಯಾಗ ಯಾಕೆ ಸಿಟ್ಟಿಗಳಾಕತ್ತೀರಿ? ಇದ್ರಾಗ ಅಗದಿ ನಮ್ಮಿಬ್ರದ್ದು ಏನು ತಪ್ಪ ಇಲ್ಲ. ಆಕಿದು ಆಕಿ ಗಂಡಂದು ಏನೋ ಸ್ವಲ್ಪ ತಿಕ್ಕಾಟ್ ನಡೆದಿತ್ತಂತ.
ಆ ಡೈವರ್ಸ್ ಬಗ್ಗೆ ಹೇಳಪ್ಪ.
ಅಲ್ಲಿಗೆ ಬರ್ತೀನಿ ತಡಿಲೇ. ಅದ ಸೋಡ್ ಚೀಟಿ ಡೈವರ್ಸ್ ಕೇಳಾಕತ್ತೀನಂತ.
ಅದಕ್ಕೆ ಅದಕ್ಕೂ ನಿಮ್ಗೂ ಏನ್ರಿ ಸಂಬಂಧ?
ನಮಗೂ ಅದಕ್ಕೂ ಸಂಬಂಧ ಹಂಗ ನೋಡಿದ್ರ ನಮಗೂ ಅದಕ್ಕೂ ಏನು ಸಂಬಂಧನೇ ಇಲ್ಲ. ನಾ ಅದ್ರಾಗ ಇದ್ದೂ ಇದ್ದಿದ್ದಿಲ್ಲ. ಆದ್ರೆ ಇವ ಆಕಿ ಟಕ್ ಅಂತ ಹೇಳಿಬಿಟ್ಟ, ನೀ ಏನು ಕಾಳಜಿ ಮಾಡ್ಬೇಡ, ನಾ ಎಲ್ಲಾ ಬರೋಬ್ಬರಿ ಮಾಡ್ತೀನಂತ. ಅಲ್ಲೇನ್ಲೇ ವಿಶ್ವ?
ನಾ ಹೇಳಿದ್ ನಿಜ, ಆದ್ರೆ ಬಾಯಿ ಮಾತಿಗೆ ಸುಮ್ ಸುಮ್ನೆ ಹೇಳಿದ್ದನ್ನ ಆ ಹುಚ್ಚು ಹುಡುಗಿ ಗಂಭೀರವಾಗಿ ತಗೋತಾಳೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಆದ್ರೆ ಹೋಗಿ ನಮ್ಮ ರೂಮಲ್ಲಿ ಇರು ಅಂತ ಹೇಳಿದ್ದು ಈ ಭೂಪನೆ.
ಅಲ್ಲ, ಇವನ ಹಾದಿಗೆ ಹೋಗುದೇವು ನಮ್ಮ ಮನ್ಯಾಗ ಹೋಗಿಸಿದ್ನಪ್ಪ.
ನಿಮ್ದೇ ನಮ್ಮ ಮನೆ ಹಾಳ ಐಡಿಯಾ, ಅದ್ರ ಉದ್ದೇಶ ಏನಿತ್ತು?
ಏನದ ಬಾಯಿ, ಮೀನುಗಳು ಜಗಳ ಆಡ್ತಿದಾವ?
ಏ ಮೀನಲ್ಲ ಕಣೋ, ಅಲ್ಲಿ ನೋಡು.
ನಿಜ ಹೇಳ್ಬೇಕು ಅಂದ್ರೆ ಈ ರೂಮ್ ಗೀಮ್ ಏನು ಬೇಡ ಅಂತಾನೆ ನಾನು ಹೇಳ್ದೆ. ಆದ್ರೆ ಈ ಕುಳ್ಳ ಯಾಕೆ ಬಲವಂತ ಮಾಡಿದ್ನು ಅವನಿಗೆ ಗೊತ್ತು.
ಅಲ್ಲೇ ವಿಶ್ವ, ಇದು ಚಲೋ ಇರಂಗಿಲ್ಲ. ನನಗ ಇದ್ರಾಗ ಯಾವ ದುರುದ್ದೇಶನೂ ಇರ್ಲಿಲ್ಲ. ನೀನು ಹಾನಿ ಮಾಡಿ ಹೇಳ್ತೀನಪ್ಪ.
ಆಣೆ ಇಡ್ತೀರಾ?
ಈ ರೂಮ್ ಬುಕ್ ಮಾಡೋ ಐಡಿಯಾ ಯಾರ್ದು?
ಇವಂದೆ.
ಹೌದು, ರೂಮ್ ಬುಕ್ ಮಾಡೋ ಐಡಿಯಾ ನಂದ. ಆದ್ರೆ ಒಂದ ಕೋಣ್ಯಾಗ ಮೂರ್ ಮಂದಿ ಹೆಂಗಿರಕ್ ಸಾಧ್ಯತೆ ಐತಿ? ಅದಕ್ಕ ನನಗೊಂದು ಕೋಣಿ ಬ್ಯಾರೆ ಕೊಡ್ರಿ ಅಂತ ನಾನಾ ಕೇಳಿದ್ದೆ.
ಅಂದ್ರೆ ಅವಳ ಜೊತೆ ನೀವು ಒಂದೇ ರೂಮಲ್ಲಿದ್ರ?
ಅಯ್ಯೋ ದೇವ್ರೆ, ಇಲ್ಲ ಇಲ್ಲ ಇಲ್ಲ, ನಾನು ಅವಳನ್ನು ಆ ರೂಮಲ್ಲೇ ಬಿಟ್ಟು ಇವನ್ ರೂಮಲ್ಲಿ ಹೋಗಿ ಮಲ್ಕೊಂಡೆ.
ನಾನ್ ಲಘುನ ಮಲ್ಕೊಂಡು ತಡ ಮಾಡಿದ್ದೆ. ಆದ್ರೆ ಎರಡು ಸಲ ಎದ್ ನೋಡಿದ್ರು ಇವ ಹಾಸಿಗೆಯಾಗೆ ಇರ್ಲಿಲ್ಲ.
ಅಯ್ಯೋ, ಏನ್ ನಿನ್ ಮಾತಿನ ಅರ್ಥ? ಅದು ಯಾಕೆ ಅಂದ್ರೆ ನಾನು ಅವನ ರೂಮಿಗೆ ಹೋದಾಗ ಅವನು ಗೊರಕೆ ಹೊಡಿತಾನೆ ಇದ್ದ. ನಾನು ಬೆಳಿಗ್ಗೆ ಎದ್ದು ಮಾರ್ನಿಂಗ್ ವಾಕಿಗೆ ಹೋಗಾಗ್ಲೂ ಬಿದ್ಕೊಂಡೇ ಇದ್ದ. ಆದ್ರೆ ಯಾಕೋ ಮಧ್ಯರಾತ್ರಿ ಎಚ್ಚರವಾಗಿ ನೋಡ್ತೀನಿ, ಇವನ್ ಹಾಸಿಗೆಲ್ಲೇ ಇರ್ಲಿಲ್ಲ. ಎಲ್ಲಿಗೆ ಹೋಗಿದ್ದೆ?
ಲೇ ಲೇ, ಸಂಡಾಸ್ಗೆ ಹೋಗಿದ್ದೀನಿ ಲೇ. ನನಗ ನಡು ರಾತ್ರಿಯಾಗ ಎದ್ದು ಸಂಡಾಸ್ಗೆ ಹೋಗೋ ಚಟ ಐತಿ, ನಿನ್ ಗೊತ್ತೈತಿಲ್ಲ. ನಾನು ಸಂಡಾಸ್ಗೆ ಹೋಗಿದ್ದೆ, ಕೇಳ್ಬೇಕಾರಕಿನ.
ಮಾಲ್ವಿಕಾ, ಇದ್ಯಾಕೋ ಬಗೆ ಹರಿಯೋ ಕಾಣಿಸ್ತಾ ಇಲ್ಲ. ಇಬ್ರು ನೋಡು ಹೇಗ್ ಆಡ್ತಿದ್ದಾರೆ ಅಂತ. ಇದನ್ನೇ ನಿಮ್ ಕೋರ್ಟ್ ಅಂತ ಅನ್ಕೊಂಡಿದ್ದೀರಾ? ನಡೀರಿ ಮನೆಗೆ, ನಿಮ್ಗಿದೆ.
ಮಧ್ಯಾಹ್ನದಾಗ ನನ್ನೇನ್ ಸಂಡೇ ವಕೀಲ್
ಏ ನಡೀರಿ ಸುಮ್ನೆ.
ಮೂರ್ತಿ ಮೂರ್ತಿ,
ಮಾಡಿ ಹ್ಯಾಂಗ ಹೇಳ್ಕೊಂಡು
ನೀವೆಲ್ಲಿಗೆ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಹೇಳಿ, ಅಲ್ಲಿ ನಿಜವಾಗ್ಲೂ ಏನ್ ನಡೀತು? ಹಾ
ಮಮ್ಮಿ, ನೀನ್ ಯಾಕೆ ಯಾವಾಗ್ಲೂ ಡ್ಯಾಡಿನ ಅನುಮಾನಿಸ್ತೀಯಾ? ಅವ್ರು ಹೇಳ್ತಿರೋದು ನಿಜಾನೇ.
ನೀನು ಬಾಯ್ ಮುಚ್ಕೊಂಡು ನಿನ್ ರೂಮ್ ಹೋಗು. ಇದು ನನ್ಗೂ ನನ್ ಗಂಡನ್ಗೂ ಸಂಬಂಧಿಸಿದ್ದು. ಇವರೇನು ಅಂತ ನಿನಗಿಂತ ನನಗೆ ಚೆನ್ನಾಗ್ ಗೊತ್ತು.
ಡ್ಯಾಡಿ, ವೀಣಾ ಆಂಟಿ ಹೇಗಿದ್ದಾರೆ?
ಏ ಮೇಘ್ನಾ, ಹೋಗು. ಸರ್, ಈಗ ವಿಷಯಕ್ಕೆ ಬರೋಣ.
don't be silly Malavika. ನಾನು ಆ ಹುಡುಗಿಗೆ ಹೆಲ್ಪ್ ಮಾಡ್ಬೇಕೆಂದಿದ್ದೆ ಅಷ್ಟೇ.
ನಾನ್ ನಿಮ್ಮನ್ನ ನಂಬಲ್ಲ. ಆಗ ಅವಳಿಗೆ ಗಂಡ ಇದ್ದ, ಆದ್ರೆ ಈಗ ಅವಳಿಗೆ ಗಂಡ ಇಲ್ಲ, ಮಗು ಇಲ್ಲ, ಬುದ್ಧಿನೂ ಇಲ್ಲ. ಅಂತವಳ ಜೊತೆ ಹೋಟ್ಲಲ್ಲಿ ನಿಮ್ ರೂಮ್ನಲ್ಲಿ ಇಡೀ ರಾತ್ರಿ ಆದ್ರೂ ಏನ್ ನಡೀಲಿಲ್ಲ ಅಂದ್ರೆ ನಂಬಕ್ಕೆ ನಾನೇನ್ ಗೂಬೆನಾ? ಹಾ
ಸರಿ ಹೇಳ,
ಹಾ.
ನನ್ನ ನಿನ್ನ ಫಸ್ಟ್ ನೈಟ್ ನಲ್ಲಿ ಏನೇನ್ ನಡೀತೋ ಅದೆಲ್ಲ ಅಲ್ಲಿ ನಡೀತು. ಸಾಕಾ?
ಅಯ್ಯೋ ಪಾಂಡುರಂಗ,
ಸಮಾಧಾನನಾ?
ಸಾರ್ ಹಿಂಗೆಲ್ಲ ಮಾಡ್ತಾರ?
ಪರಿಸ್ಥಿತಿ ರಾಧಾಬಾಯಿ, ಪರಿಸ್ಥಿತಿ. ಪರಿಸ್ಥಿತಿಗೆ ಸಿಕ್ಕಿದ ಮನುಷ್ಯ ಏನ್ ಬೇಕಾದ್ರೂ ಮಾಡ್ತಾನೆ, ಏನು ಮಾಡ್ದೇನೋ ಇರ್ತಾನೆ. ಈಗ ನಮ್ಮಿಬ್ರು ಒಂದು ರೂಮಲ್ಲಿ ಕೂಡ ಹಾಕಿದ್ರು ಅಂತ ಇಟ್ಕೊ. ಒಳ್ಳೆ 2 ton AC room, 2 hour, 2 hour ಅಷ್ಟೇ. ಆಗ ಏನೆಲ್ಲ ಆಗ್ಬೋದು ಯೋಚನೆ ಮಾಡು.
ಏನಾಗುತ್ತಾ?
ಏನು ಆಗಲ್ಲ, ಆಗ್ಲೇ ಹೇಳದ್ನಲ್ಲ, ಏನ್ ಬೇಕಾದ್ರೂ ಮಾಡ್ಬೋದು, ಏನು ಮಾಡ್ದೇನೋ ಇರ್ಬೋದು ಅಂತ.
ಮಾಡ್ದೆ ಇರೋದ್ರಲ್ಲಿರು.
ಯಪ್ಪ, ಜಸ್ಟ್ ಮಿಸ್ಸು, ಏನೋ ತಲೆ ಹೊಡಿತು, ಸರಿಯಾಗಿ ಮುಟ್ಕೊದ್ಲು, ಗುಮ್ಟಿ ಗಿಮ್ಟೆ ಬಂತ.
ಅರೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ನಾನ್ ಮತ್ತೆ ಆ ಮನೆಯಲ್ಲಿ ಕಾಲಿಡಲ್ಲ.
ಯಾಕೆ, ಏನಾಯ್ತು?
ಅವ್ರಿಗೆ ಆ ಟಿವಿ ಆಕ್ಟ್ರೆಸ್ ಜೊತೆ ಅಫೇರ್ ಇದೆ ಅಂತ ಕನ್ಫರ್ಮ್ ಆಯ್ತು. ಸತ್ಯ
ಸಾರಿ ಸಾರಿ, ಇದನ್ನ ಅವರೇ ಹೇಳಿದ್ರಾ?
ಅವರೇ ಅಂದ್ರು, ಅವಳ ಜೊತೆ ಅವರ ಫಸ್ಟ್ ನೈಟ್ ಆಗಿದೆಯಂತೆ.
ಅದನ್ನ ನೀವು ನಂಬಿ ಮನೆ ಬಿಟ್ಟು ಬಂದ್ಬಿಟ್ರಿ.
ಅರೆ, ಅವರೇ ಖುದ್ದಾಗಿ ಅದನ್ನ ಒಪ್ಕೊಂಡ್ಮೇಲೂ ನಂಗೆ ಮನೇಲಿ ಇರೋಕ್ಕಾಗುತ್ತಾ?
ನೋಡಿ, ಅಂಕಲ್ ಎಷ್ಟೊಂದು ಸತ್ಯಗಳು ಹೇಳಿದಾರೆ, ಅದ್ಯಾವುದು ನೀವು ನಂಬಲಿಲ್ಲ. ಅವ್ರು ಒಂದೇ ಒಂದು ಸುಳ್ಳು ಹೇಳಿದ್ರು, ಅದನ್ನ ನೀವು ನಂಬಿ ಮನೆ ಬಿಟ್ಟು ಬಂದ್ಬಿಟ್ರಿ.
ಇಲ್ಲ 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 ಇಲ್ಲ, ನಾನ್ ನಂಬಲ್ಲ ನಂಬಲ್ಲ.
ಆಯ್ತಾಯ್ತಾಯ್ತಾಯ್ತು, ನಿಮ್ಮ ಅನುಮಾನಗಳಿಂದ ಅಂಕಲ್ ಬೇಜಾನ್ ಕಿರಿಕಿರಿ ಅಂತ ಆಗಿರುತ್ತೆ. ಸರಿ ಸರಿ, ನೀವೇನು ಯೋಚನೆ ಮಾಡ್ಬೇಡಿ, ನಾನು ಅಂಕಲ್ ಹತ್ರ ಫೋನಲ್ಲಿ ಮಾತಾಡ್ತೀನಿ.
ಮೃದುಲಾ, ಮೃದುಲಾ, ಎಲ್ಲ ಹೋಯ್ತು.
ಮಮ್ಮಿ, ಏನಾಯ್ತು ಮಮ್ಮಿ? ಏನಾಯ್ತು?
ಎಷ್ಟು ದಿನ ನಿಮ್ಮ ಅಪ್ಪನೇ ನಾನು ನಂಬಿದಕ್ಕೆ ಏನ್ ಹೇಳಿದ್ರು ಗೊತ್ತಾ?
ಹಾ,
ನೀನ್ ಮುದುಕಿ ಹೋಗು ಅಂದ್ರು.
ಹಾ ಅಂಕಲ್, ಏನಿಲ್ಲ, ನಿಮ್ಮಿಂದ ನನಗೊಂದು ಕ್ಲಾರಿಫಿಕೇಶನ್ ಬೇಕಾಗಿತ್ತು.
ಏನ್ ವಿವೇಕ್ ಅದು?
ಆಂಟಿ ಹೇಳ್ತಾ ಇದಾರೆ ವೀಣಾ ಅವ್ರ ಜೊತೆ ನಿಮ್ಗೆ ಫಸ್ಟ್ ನೈಟ್ ಆಗಿದೆ, ನೀವು ಒಪ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದಾರೆ.
ಓ, ವಿಷಯ ನಿಂಗಾಗ್ಲೇ ಬಂತಾ? ಅವಳು ಅನವಶ್ಯವಾಗಿ ನನ್ನ ಮೇಲೆ ಸಂಶಯ ಪಟ್ಲು, ಅದಕ್ಕೆ ಸಿಟ್ನಲ್ಲಿ ಹಾಗಂದೆ.
ನಾನು ಅದನ್ನೇ ಹೇಳಿದೆ.
ಏನೂ ಆಗಿರಲ್ಲ ಮಮ್ಮಿ, ಪ್ಲೀಸ್.
ಪಾಪ ಈಗ ಅವ್ರಿಗೆ ಅವ್ರ ತಪ್ಪಿನ ಅರಿವಾಗಿದೆ. ಒಂದ್ಸಲ ಅವ್ರ ಹತ್ರ ಮಾತಾಡ್ತೀರಾ ಅಂಕಲ್?
ಯಾಕೆ ಮಾತಾಡ್ಲಿ? ಹೇಗಿದ್ರು ಅವಳು ನನ್ನನ್ನು ನಂಬಲ್ಲ.
ಈಗ ನಂಬ್ತಾರೆ. ಪ್ಲೀಸ್ ನನಗೋಸ್ಕರ ಒಂದ್ಸರಿ ಅವ್ರ ಹತ್ರ ಮಾತಾಡಿ ನೋಡಿ. ನೀವು ಹೇಳಿದ ಅಷ್ಟು ಕೆಲಸಗಳು ನಾನು ಮಾಡಿದ್ದೀನಿ, ಈಗ ನಾನು ಹೇಳಿದ್ ನೀವು ಮಾಡ್ಬೇಕು.
ಸರಿ, ಅವಳಿಗೆ ಫೋನ್ ಕೊಡು.
ಹಾ, ಒಂದ್ ನಿಮಿಷ
ನೀನ್ ಹೇಳ್ತೀಯಾ?
ಸುಮ್ಮನೆ ಟೆನ್ಷನ್ ತಗೋಬೇಡಿ ಮಮ್ಮಿ.
ನನಗೂ ಮಾನ ಮರ್ಯಾದೆ ಎಲ್ಲ ಇದೆ.
ಸರಿ, ಒಂದ್ಸತಿ ಆದ್ರೂ ಮಾತಾಡಿ,
ತಗೊಳ್ಳಿ ತಗೊಳ್ಳಿ, ಮಾತಾಡಿ.
ಬೇಡ.
ಒಂದ್ಸತಿ ಮಾತಾಡಿ ಮಮ್ಮಿ, ಕಮಾನ್.
ಏನು
ನಿನಗೆ ಒಂದು ವಿಷಯ ನಾನು ಹೇಳಬೇಕು.
ಏನದು?
ನನ್ನ ಜೀವನದಲ್ಲಿ ನಾನು ಆಚರಿಸಿದ್ದು ಒಂದೇ ಮೊದಲ ರಾತ್ರಿ, ಅದು ನನ್ನ ಪ್ರೀತಿಯ ಹೆಂಡತಿ ಮಾಳವಿಕಾ ಜೊತೆ. ಈಗ ನೀನು ಇಲ್ಲಿಗೆ ಬಂದ್ರೆ ಆ ರಾತ್ರಿ ಏನ್ ನಡೀತು ಅಂತ ವಿವರವಾಗಿ ನೀನು ತಿಳಿಸ್ತೀನಿ.
ಏನ್ ಹೇಳಿದ್ರು ಮಮ್ಮಿ?
ಅವರು ನನಗೆ ಕೆಲವು ಡೀಟೇಲ್ಸ್ ಹೇಳ್ಬೇಕಂತೆ.
ಡೀಟೇಲ್ಸಾ? ಯಾವ್ದ್ರದ್ದು?
ನಾನ್ ನಿಮ್ಗೆ ಮತ್ತೆ ಸಿಗ್ತೀನಿ. ಹಾ.
ಮಮ್ಮಿ.
ಅಲ್ಲ.